ಇನ್ನು ಹನ್ನೆರಡು ಮೂಳೆಗಳು ಪತ್ತೆಯಾದ ಬೆನ್ನಲ್ಲೇ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ನದಿ ತೀರದಲ್ಲಿ ಸಿಕ್ಕಂತ ಮೂಳೆಗಳು ಯಾರದ್ದು, ಎಷ್ಟು ವಯಸ್ಸಿನವರದ್ದು, ಸಾವಿಗೆ ಏನ್ ಕಾರಣ, ಆಮೇಲೆ ಆ ಭಾಗದಲ್ಲಿ ಸೂಸೈಡು ಮತ್ತೊಂದು ಅನ್ನುವಂಥದ್ದು ಆಗಾಗ ಬಹಳ ಆಗ್ತಾ ಇರುತ್ತೆ. ಅದೇ ರೀತಿಯಾದಂಥ ಒಂದು ಮೃತದೇಹನ ಇದು ಅಥವಾ ಅದನ್ನು ಮೀರಿ ಏನಾದರೂ ಆಗಿತ್ತಾ, ಇದನ್ನು ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಈಗ ಮುಂದಾಗ್ತಾ ಇದ್ದಾರೆ.
ದೂರುದಾರ ತೋರಿಸಿದ ಜಾಗದಲ್ಲಿ ಸಿಕ್ತು ಮೂಳೆ, ಮುಂದೇನು? ಆರನೇ ಪಾಯಿಂಟ್ನಲ್ಲಿ ಸಿಕ್ಕ ಮೂಳೆ ಯಾರದ್ದು? ಹೇಗಿರಲಿದೆ ತನಿಖೆ? ಧರ್ಮಸ್ಥಳದಲ್ಲಿ ದೂರುದಾರ ತೋರಿಸಿದ ಜಾಗದಲ್ಲಿ ಮನುಷ್ಯನ ಮೂಳೆಗಳು ಪತ್ತೆಯಾಗಿವೆ. ಕಳೆದ ಮೂರು ದಿನಗಳಿಂದ ನಡೀತಾ ಇದ್ದ ಶೋಧ ಕಾರ್ಯಾಚರಣೆಗೆ ಇಂದು ಮಹತ್ವದ ತಿರುವು ಸಿಕ್ಕಿದೆ. ಮಾರ್ಕ್ ಮಾಡಿದ್ದ ಹದಿಮೂರು ಜಾಗಗಳ ಪೈಕಿ ಆರನೇ ಸ್ಪಾಟ್ನಲ್ಲಿ ನಾಲ್ಕು ಅಡಿಗಳಷ್ಟು ಭೂಮಿ ಅಗೀತಿರ್ಬೇಕಾದ್ರೆ ಕೈ, ಕಾಲು, ತಲೆಬುರುಡೆ ಭಾಗ ಸೇರಿದಂತೆ ಹನ್ನೆರಡು ಮೂಳೆಗಳು ಪತ್ತೆಯಾಗಿವೆ. ಇವೆಲ್ಲವನ್ನೂ ಸಂಗ್ರಹಿಸಿದ ಎಸ್ಐಟಿ ಇದರ ಮೂಲ ಪತ್ತೆಗೆ ಮುಂದಾಗಿದೆ. ಧರ್ಮಸ್ಥಳದಲ್ಲಿ ಸಿಕ್ಕ ಮೂಳೆಗಳ ಬಗ್ಗೆ ವಿಧಿವಿಜ್ಞಾನ ತಜ್ಞರು ಏನಂತಾರೆ? ಟಿವಿ ನೈನ್ನಲ್ಲಿ ಮೂಳೆ ರಹಸ್ಯದ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ. ಧರ್ಮಸ್ಥಳದ ನೇತ್ರಾವತಿ ನದಿ ತಟದ ಆರನೇ ಪಾಯಿಂಟ್ನಲ್ಲಿ ಸಿಕ್ಕ ಮೂಳೆಗಳ ಬಗ್ಗೆ ಹೇಗೆ ತನಿಖೆ ನಡೆಯಲಿದೆ? ಪತ್ತೆಯಾಗಿರೋ ಮೂಳೆಗಳು ಯಾರದ್ದು? ಅದರ ವಯಸ್ಸು ದೃಢಪಡಿಸೋದು ಹೇಗೆ? ಯಾವ ಕಾಲಘಟ್ಟದಲ್ಲಿ ಹೂತು ಹಾಕಲಾಗಿದೆ ಅನ್ನೋ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಸಂಗ್ರಹ ಮಾಡೋ ಕೆಲಸ ಆಗಬೇಕಾಗಿದೆ. ಮೂಳೆಗಳು ಪತ್ತೆಯಾದ ಜಾಗದಲ್ಲಿ ಭೂಮಿಯ ಮಾದರಿ, ಮಣ್ಣು ಸೇರಿ ಫುಟ್ ಪ್ರಿಂಟ್ಗಳನ್ನ ಎಸ್ಐಟಿ ತಂಡ ವಿಶ್ಲೇಷಣೆ ಮಾಡಲಿದೆ. ಇನ್ನು ಸಂಗ್ರಹಿಸಲಾದ ಅಸ್ಥಿಪಂಜರವನ್ನ ತಜ್ಞರ ಮೂಲಕ ವಿಶ್ಲೇಷಣೆ ನಡೆಸಲಾಗುತ್ತೆ. ಪತ್ತೆಯಾದ ಮೂಳೆಯ ಲಿಂಗ, ವಯಸ್ಸು, ಎತ್ತರ ಹಾಗೂ ಗಾಯದ ಗುರುತು ಪತ್ತೆ ಮಾಡಲಾಗುತ್ತೆ. ಅಸ್ಥಿಪಂಜರದಲ್ಲಿರೋ ಮೂಳೆ, ಹಲ್ಲುಗಳ ಡಿಎನ್ಎ ಸಂಗ್ರಹ ಮಾಡಲಾಗುತ್ತೆ. ಮಿಸ್ಸಿಂಗ್ ಮಾಸ್ ಡೇಟಾದ ಜೊತೆ ಡಿಎನ್ಎ ಮ್ಯಾಚಿಂಗ್ ಕಾರ್ಯ ನಡೆಯಲಿದೆ. ಅಂದ್ರೆ ನಾಪತ್ತೆಯಾದ ವ್ಯಕ್ತಿಗಳ ಬಗ್ಗೆ ಯಾರಾದರೂ ದೂರುದಾರರಿದ್ದಲ್ಲಿ ಅವರ ಡಿಎನ್ಎಯನ್ನ ಮ್ಯಾಚಿಂಗ್ ಮಾಡಲಾಗುತ್ತೆ.
ಈ ಹತ್ತು ಮೂಳೆಗಳೇನ್ ಸಿಕ್ಕಿದೆ, ಯಾವ ಭಾಗ, ದೇಹದ ಯಾವ ಭಾಗದ ಮೂಳೆ, ಪ್ಲಸ್ ಈ ಹತ್ತು ಮೂಳೆಗಳು ಒಂದೇ ಮನುಷ್ಯನಿಗೆ ಸಂಬಂಧಪಟ್ಟಿದ್ದೋ ಇಲ್ವೋ ಅದು ಇಂಪಾರ್ಟೆಂಟ್. ಈಗ ಸಿಕ್ಕಿರ್ತಕ್ಕಂಥ ಮೂಳೆನಲ್ಲಿ ಬೇರೆ ಯಾವುದೇ ಆಪ್ಷನ್ ಇಲ್ಲದೆ ಇರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟು ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಿ ಅದರ ಅಬ್ಸರ್ವೇಷನ್ಸ್ ಮತ್ತೆ ಎವ್ಯಾಲ್ಯೂಯೇಷನ್ ಮತ್ತೆ ಎಕ್ಸಾಮಿನೇಷನ್ ಮಾಡಿ ಕನ್ಕ್ಲೂಷನ್ ಮಾಡಿ ಅದನ್ನ ಪೊಲೀಸರಿಗೆ ಆ ಇನ್ಫಾರ್ಮೇಶನ್ ಅವರು ಅದೇ ಆಧಾರದ ಮೇಲೆ, ರಿಪೋರ್ಟ್ ಆಧಾರದ ಮೇಲೆ ಅವರು ಮುಂದಿನ ತನಿಖೆ ಇದ್ ಮಾಡ್ತಾರೆ. Especially D N A samples, that should be very helpful for the investigation.
ಇನ್ನು ಪತ್ತೆಯಾದ ಮೂಳೆಗಳಲ್ಲಿ ಮೃತ ವ್ಯಕ್ತಿಯ ಹಲ್ಲುಗಳ ಆಧಾರದಲ್ಲಿ ವಯಸ್ಸನ್ನ ಪತ್ತೆ ಹಚ್ಚಬಹುದು ಅಂತ ಅಮೆರಿಕದಲ್ಲಿರೋ ಎಫ್ಎಸ್ಎಲ್ ತಜ್ಞ ಡಾಕ್ಟರ್ ಕೆಪಿ ಶುಭಾಕರ್ ಹೇಳಿದ್ದಾರೆ.
ಡೆಂಟಿಷನ್ಸ್ನಿಂದ ಅಂದರೆ ಟೀತ್ ಇರ್ತಾವಲ್ಲ ಸ್ಕಲ್ಲಲ್ಲಿ ಮತ್ತು ಜಾಂಬೋನಲ್ಲಿ, ಆ ಟೀತನ್ನು ನೋಡಿ ಅವರು ಮತ್ತೆ ವೆದರ್ this particular ಬೋನ್ ಯಾವ ಏಜ್ ಗ್ರೂಪಲ್ಲಿ ಇರ್ಬೋದು ಅಂತ ಅದೊಂದು ಪ್ಯಾರಾಮೀಟರ್ ಗೊತ್ತಾಗುತ್ತೆ. So teeth develop over the time from in infant to an adult. So eighteen years and older persons ನಲ್ಲಿ particular number of set of teeth ಇರ್ತವೆ. ಅದಕ್ಕಿಂತ ಕಡಿಮೆ ಏಜ್ ಗ್ರೂಪ್ ಅಲ್ಲಿ ಇದ್ರೆ ಆ particular number set of teeth eruption ಆಗಿರುತ್ತೆ. ಸೊ ಅದು ಒಂದು ಒಳ್ಳೆ ಪ್ಯಾರಾಮೀಟರು, ಏಜ್ನ ಯಾವ ರೀತಿ ಕಂಡುಹಿಡಿಬೋದು ಅಂತ.
ಅಪರಿಚಿತ ಶವದ ತಲೆಬುರುಡೆ ಪತ್ತೆಯಾದ್ರೆ ಅದರ ಆಕಾರದ ಮೂಲಕ ಮಹಿಳೆಯದ್ದ ಅಥವಾ ಪುರುಷನದ್ದ ಅನ್ನೋದನ್ನು ಪತ್ತೆ ಹಚ್ಚಬಹುದು ಅಂತ ಎಫ್ಎಸ್ಎಲ್ ತಜ್ಞ ಡಾಕ್ಟರ್ ಚಂದ್ರಕಾಂತ್ ಟಿವಿ ನೈನ್ಗೆ ಮಾಹಿತಿ ನೀಡಿದ್ದಾರೆ.
ಕಾಲಿನ ಮೂಳೆಗಳಿದು ಇದು ಎಲ್ಲ ತುಂಬ ಚಿಕ್ಕ ಗಾತ್ರದಾಗಿರೋದ್ರಿಂದ ಇದು ಡಿಸ್ಇಂಟಿಗ್ರೇಷನ್ ಜಾಸ್ತಿ ಆಗುತ್ತೆ, ಫಾಸ್ಟಾಗಿ ಆಗುತ್ತೆ. ಆಮೇಲೆ it was a shallow grave ಅಂತೇಳಿ ಹೇಳ್ತಾರೆ ಅವರು, ಎರಡರಿಂದ ಮೂರು ಅಡಿ ಕೆಳಗಡೆ ಹೂತಿದ್ದು ಅಂತೇಳಿ ಹೇಳಿ ಹೇಳುವಾಗ ಆ decomposition rate of decomposition will be more ಅಂತ. ಸೊ ಈಗ ಇನ್ನೊಂದು ಇದು ತೊಡೆಯ ಮೂಳೆ. ಈ ತೊಡೆ ಮೂಳೆ ಫೀಮರ್ ಬೋನ್ ಅಂತೇಳಿ ನಾವು ಕರಿತೀವಿ. ಸೊ ಇದರಿಂದ ಏನಾಗ್ತದೆ, ಡಿ ಎನ್ ಎ ಎಕ್ಸ್ಟ್ರಾಕ್ಷನ್ಗೆ ಡಿ ಎನ್ ಎ ಎಕ್ಸ್ಟ್ರಾಕ್ಷನ್ಗೆ ಇದು ಹೆಲ್ಪ್ ಆಗ್ತದೆ. ನಿಮ್ಮ ಬಲಕ್ಕಿರೋದು ಒಂದು ಮೂಳೆ, ಎಡಕ್ಕಿರೋದು ಒಂದು ಮೂಳೆ. ಈಗ ನಿಮಗೇನೆ ಈ ನೀವು ಹೀಗೆ ನೋಡ್ತಿದ್ದೀರಿ, ಈ ಎರಡಕ್ಕೂ ನಿಮಗೆ ಒಂದು ಡಿಫ್ರೆನ್ಸ್ ಕಾಣುತ್ತೆ ಅಲ್ವಾ? ಈ ಎರಡಕ್ಕೂ ಒಂದು ಡಿಫ್ರೆನ್ಸ್ ಕಾಣುತ್ತೆ.
ಇನ್ನು ತನಿಖೆಯ ಭಾಗವಾಗಿ ಎಸ್ಐಟಿ ತಂಡ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನೈದರವರೆಗೆ ಅಂದ್ರೆ ಕರ್ನಾಟಕದ ಪ್ರತಿ ಠಾಣೆಯಿಂದ ನಾಪತ್ತೆ, ಕೊಲೆ, ಅತ್ಯಾಚಾರ ಪ್ರಕರಣಗಳ ಮಾಹಿತಿ ಕೋರಿದೆ. ಇಪ್ಪತ್ತು ವರ್ಷಗಳ ದಾಖಲೆಗಳನ್ನು ಕೋರಿದ್ದು ಹತ್ತು ವರ್ಷಗಳಂತೆ ಎರಡು ಪಟ್ಟಿಯಲ್ಲಿ ಮಾಹಿತಿ ನೀಡುವಂತೆ ಸೂಚಿಸಿದೆ. Prithviraj Bommanakere, T V nine, Mangaluru.